ಯಪ್ಪ, ಯಾರ್ ಬಾತಮ್ಮ ನಟ್ಟ ನಡು ದಾರ್ಯಾಗ ನಮ್ಮ ಮನಿ ಮುಂದೆ ನಿಂತಿದಿ?
ಏನಮ್ಮ, ನಾನು ಆದಿಶಕ್ತಿ ರೇಣುಕನ ಮಗ ಅವತಾರ ಪರಶುರಾಮ ಬಂದಿನಮ್ಮ. ಮಾತಂಗಿ ಪರಶುರಾಮ ಬಂದಿದ್ದಾನೆ.
ಇಡದನ್ ತಳಗ ನೋಡಿಲ್ಲ ತಮ್ಮ, ಅದಕ್ಕೆ ಎಂತಿಂತವ್ರು ಹಂಚಿ ಸಾಯ್ತಾರ. ನಾವೇನು ದೊಡ್ಡ ಮಾತ ಅಲ್ಲ. ಆದಿಶಕ್ತಿ ರೇಣುಕನ ಮಗ ಪರಶುರಾಮ್ ಇದ್ರ ನಮ್ಮ ಮನೆಗೆ ಏನ್ ಕಾರಣ ಬಂದಿಪ್ಪ?
ಏನಮ್ಮ ಮಾತಂಗಿ, ನನ್ನ ತಾಯಿಯ ಮುಖ ನೋಡಲಾರದೆ ಇಂದಿಗೆ ನಾಲ್ಕಾರು ದಿವಸಗಳ ಕಳೆದ ಹೋದು.
ಹ ಹೌದಾ?
ಅಮ್ಮ, ನನ್ನ ತಾಯಿ ಬಂದಿರಳಮ್ಮ.
ಹ್ಮ್
ಮಾತಂಗಿ ನಿಮ್ಮ ಮನೆಯಲ್ಲಿ ಇರುವಳು.
ಯಾ ಪಟ್ನ ಮೋತ್ ಹೊಡಿಲೇನ ಸುಮ್ ಸುಮ್ಕ ಬಂದಮ್ಮ. ಏಯ್ ಬಂದನೆ ಹಂಗ ನೋಡ, ನಿಮ್ಮ ನಮ್ಮ ತಾಯಿ ಬಂದಾಳು, ನಿಮ್ಮ ಮನ್ಯಾಗ ಅದಾಳ ಡೈರೆಕ್ಟ್ ಹೇಳ್ತಾನ.
ಅಮ್ಮ, ನನ್ನ ತಾಯಿಯ ಆಧಾರವನ್ನು ಹೇಳೇನಮ್ಮ.
ಹಾ
ಅಮ್ಮ, ಬಲಗಾಲ ಬಂಡರ ಧರಿಸಿ,
ಹ್ಮ್ ಬಲಗಾಲ ಬಂಡಾರ ಧರಿಸಿ,
ಎಡಗಾಲ ಕುಂಕುಮ ಧರಿಸಿ,
ಎಡಗಾಲ ಕುಕ್ಮ ಧರಿಸಿ,
ನಟ್ಟ ನದ ನಡುವಿನ ಪಾದದಲ್ಲಿ ಮೂರು ಬಳ್ಳು ವಿಭೂತಿಯನ್ನು ಧರಿಸಿಕೊಂಡು ನೋಡಮ್ಮ, ನನ್ನ ತಾಯಿ
ಜಗ್ಗ್ಯಾಡ್ಬೇಡ ಜಗ್ಗ್ಯಾಡ್ಬೇಡ ಹೇಳ್ತೀನಿ ತಡ್ಕೋ.
ನಿಮ್ಮ ಮನೆಯಲ್ಲಿ ಇರುವಳಮ್ಮ.
ನೋಡ್ತಮ್ಮ, ನಮ್ಮ ಮನೆ ಮುಂದೆ ಬಂದು ಜಗಳ ತೆಗೆದು ನಿಂದು ದೊಡ್ಡ ಸರ್ವತ್ತು ತಪ್ಪಾಕೈತಿ. ಯಾಕತ್ ಕೇಳ್ರಿ, ನಿನ್ನ ಮನೆ ಮುಂದೆ ರಸ್ತಾದಾಗ ಜಗಳ ಆಡಿದ್ರೆ ಏನ್ ಕಂಪ್ಲೀಟ್ ಆಗೋದಿಲ್ಲ, ಏನಾಗೋದಿಲ್ಲ. ಮನಿ ಮುಟ್ಟು ಹೋಗಿ ಜಗಳ ಮಾಡಿದ್ರೆ ತಮ್ಮ ನಿನ್ನ ಸುಮ್ಮ ಗಾಂವ್ ಆಗೋದಿಲ್ಲ ಅದು. ನೋಡ್ತಮ್ಮ, ನನ್ನ ಮನ್ಯಾಗ ಮೊಮ್ಮಕ್ಕಳು ಬಾಳ ಏನ, ಈ ಬಲಗಾಲ ಭಂಡಾರ ಎಡಗಾಲ ಕುಂಕುಮ ಏನ್ ಹೇಳಿದ್ರೆ ಈ ಹೆಜ್ಜಿ ನನ್ನ ಮೊಮ್ಮಕ್ಕಳು ತುಳಿದುಗಳದಾವ ಕಾಯ್ಕೋತ್ ನಿಂತೇವ್.
ಹೌದಮ್ಮ, ಹೌದಲ್ಲಮ್ಮ? ಹಾ
ಯಾಕಂದ್ರ ನಿಮ್ಮ ಅವನ ಭಕ್ತರಿದ್ದೀವಿ ತಮ್ಮ, ನಾವು ಕಾಯ್ಕೋತ್ ಕೂತೇವ್.
ಹಾ
ಇದು ಗಜ್ಜಿಗೆ ಮ್ಯಾಮ್ ತರಬೇಡ. ಯಾಕತ್ ಕೇಳು, ಇವು ಈ ಊರಾಗ ಎಲ್ಲಾರು ದಗದ ಮುಂದ್ ಮುಂದ್ ಮಾರ್ಯಾಗ ಮಾಡಿದವ್ರದಾರ.
ಹಾ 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 ಹೌದಮ್ಮ.
ಇವ್ರೆಲ್ಲಾರು ಮುಂದ್ ಮಾರ್ಯಾಗ ಗೊತ್ತಾಕತ್ತೇನ, ಜ್ವಾಳ ಕಿತ್ಕೋತ್ ಮುಂದಕ್ಕೆ ಹೋಗ್ತಾರ. ಅವ್ರೆಲ್ಲಾರು ಹಂಗ ಹೋದ್ರ ನನ್ನ ದಗದ ಹಂಗಿಲ್ಲ.
ಅಲ್ಲ, ನಿಂದ್ಯಾಗಮ್ಮ?
ಅವ್ರೆಲ್ಲ ಮುಂಬರ್ಕಿ ಹೋದ್ರ ನಾ ಹಿಂಬರ್ಕಿ ಬರ್ತೇನೆ ತಮ್ಮ,
ಹಾ,
ತಿಳಿತ್ರೆ? ನಾ ರಬ್ಬಲ ಆ ಕಡೆ ಹೆರ್ಚ್ಕೊತ ಈ ಕಡೆ ಬಂದಾಕಿ ನಿನ್ನ ಮಗಳ ನಮ್ಮ ಮನ್ಯಾಗ ರೇಂಪಿಗೆ ಅಂತ ಹೋದ, ನೀನು ಕೋದನ್ ಅದ್ರಲ್ಲೇನ.
ಏನಮ್ಮ ಏನಮ್ಮ, ನಿನ್ನ ಉಳಿಯ ರಂಪಿಕೆ ಮತ್ತು ಗಂಡನ ಅಂಜಿಕೆ ನನ್ನ ಮುಂದೆ ಹೇಳಿದರೆ ನಾನು ಬಿಡುವುದಲ್ಲಮ್ಮ ತಾಯಿ.
ಇವ್
ನನ್ನ ಅಮ್ಮ,
ಇವಂಗ ನಮ್ಮ ಗಂಡ್ರದು ಮಕ್ಕಳದು ಕಿಮ್ಮತ್ತ ಇಲ್ರಿ.
ನನ್ನ ತಾಯಿ ಹೆಜ್ಜೆ ನಿನ್ನ ಮನೆಯಲ್ಲಿ ಮುಡಿಯಲ್ಲಮ್ಮ.
ಅದ್ರಾಗ ನಮ್ಮ ಗಂಡ್ರ ಹೆಂಗದ ಗೊತ್ತೈತೇನ್ರಿ?
ಏನಮ್ಮ, ನಾ ಹೇಳುದು ಕೇಳಮ್ಮ.
ಓ ಕೇಳತ್ತನ
ನನ್ನ ತಾಯಿ ಹೆಜ್ಜಿ ನಿಮ್ಮ ಮನೆ ಮುಂದೆ ಮುಡಿಯಲ್ಲಮ್ಮ.
ಮುಡ್ಯ ನೋಡಿ
ಹಾ, ಮತ್ತ ನನ್ನ ತಾಯಿ ನಿಮ್ಮ ಮನೆಯಲ್ಲಿ ಇರೋಳಮ್ಮ.
ತಮ್ಮ, ನಿನ್ ತಾಯಿ ಬಂದಿದ್ ಕರೆ ಐತಿ, ನಾವು ಸುಳ್ಳು ಅಂತ ಹೇಳುದಿಲ್ಲ.
ಮತ್ತೆ ಈಗ ಹೆಂಗಾಯ್ತಮ್ಮ?
ಯಾಕ ಹುಟ್ಟಿದ ಮಗಳು ಒಂದು ದಿನ ಸುಳ್ಳು ಹೇಳಿಲ್ಲ. ನಿನ್ ತಾಯಿ ಬಂದಿದ್ ಕರೆ, ಬಂದ ದೊಣಿ ಪೂಜೆ ಮಾಡ್ಕೊಂಡ್ ನಾಲ್ಕು ಮನೆ ಜೋಗ ಆಡ್ತಮ್ಮ, ಬಂದ ಹೋಗ್ಯಾಳ. ನಾ ಬಂಡಾರ ಹೆಜ್ಜೆ ನನ್ನ ಮೊಮ್ಮಕ್ಕಳು ತುಳ್ದ ಕಾಯ್ಕೋದ್ ಕೂತಿನ ತಮ್ಮ, ಬಂದ್ ಹೋಗ್ಯಾಳ ಆಕಿ.
ಅಮ್ಮ ಮುಂದ ಹೋಗಿ ಹೆಜ್ಜೆ ಮೂಡಿಲ್ಲಮ್ಮ. ಹೇಳಮ್ಮ.
ಅಲ್ಲ, ನಿನ್ನ ತಾಯಿ ಬಂದಾಳ ಅಂತ ಖಚಿತವಾಗಿ ಹೇಳ್ತಿ ಅಂದ ಬಳಕ, ನಿನ್ನ ತಾಯಿ ಒಂದ್ ವೇಳೆ ನಮ್ಮ ಮನ್ಯಾಗ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡವ?
ಹೌದ್ ನೋಡಮ್ಮ. ಏನಮ್ಮ, ಒಂದ ವೇಳೆ ನನ್ನ ತಾಯಿ ನಿನ್ನ ಮನೆಯಲ್ಲಿ ಸಿಗದಿದ್ದರೆ ಅಮ್ಮ, ನನ್ನ ರುಂಡವನ್ನು ಕಡಿದು ನಿನ್ನ ದ್ವಾರ ಬಾಗಿಲಿ ಕಟ್ಟಿ ಹೋತನಮ್ಮ.
ಅಪ್ಪರೆ ಗಬ್ರು ಇಲ್ಲಿ ಕೋಲ ಬಂದಕ್ಕೆ ಮುಂಜಾನೆ ಅದ ನಮ್ದು.
ಏಕ ಸಪ್ಪನ್ ಬ್ಯಾಳಿ ತಿರ್ಸಲಕ್ ಹುಡ್ರಸ್ಬೇಕಂದಿದೇನು?
ಹ್ಞೂ
ಯಾಕಮ್ಮ?
ಹಾ,
ತಮ್ಮ, ಇದನ್ನ ಕಡದ ಇಲ್ಲಿ ಕಟ್ತಿ, ಇದು ಬಡ್ಡಂದಲ್ಲಿ ಹೋಗೋದು ಹೋಕಿಪ್ಪ.
ಹೌದ್ ನೋಡಮ್ಮ. ಅಮ್ಮ, ನಾನು ಆರನೇ ಅವತಾರದವನು. ಒಂದು ಅವತಾರದಲ್ಲಿ ಕಡಿದು ಕಟ್ಟುತ್ತೇನೆ, ಮತ್ತೊಂದು ಅವತಾರದಲ್ಲಿ ಬಂದು ತೆಗೆದುಕೊಂಡು ಹೋಗಿರ್ತೇನೆ.
ಇಂಥ ಕಲಿಯುಗದಾಗ ಮಂತ್ರವಾದಿಗಳು ನಡೆಯಂಗಿಲ್ಲ. ಇದನ್ನೇನ್ ಬ್ಯಾಡ, ಇದನ್ನ ಕಡದ ಕಟ್ಟತನಂದ್ರೆ ಇದನ್ನ ಒಗದ್ ಬಂದ್ರ ರುಂಡ ಕಟ್.
ಹೌದ್ ನೋಡಮ್ಮ. ಹಾ,
ಈ ಶರೀರ ಕಡೆಯಲ್ಲೇ ಗಟ್ರಕ್ ಒಗದ್ ಬಂದ್ರ ರುಂಡ ಕಟ್ಟು.
ಏನಮ್ಮ ನಾ ಏನ್ ಹೇಳಿನಮ್ಮ?
ಹಾ, ಕಡ್ದು ಕಟ್ತಿಲ್ಲ, ಹುಡುಕಾಡ್ತಿಲ್ಲ,
ಕಟ್ತು ನೋಡಮ್ಮ. ಹೌದ್ ನೋಡಮ್ಮ.
ಏಸ್ ಮಾತ್ನ್ಯಾಗ ಹುಡ್ಕ್ಯಾಡ್ತಿ?
ಮೂರ್ ಮಾತಮ್ಮ.
ಮೂರ್ ಮಾತ್ ತಪ್ಪಿದಂದ್ರ ಹಾ ಕಡಿನ ಹುಡ್ಕ್ಯಾಡ.
ಕಡಿಲ್ಲ ನಾನು ನೀನು ಕೂಡಿ ಕಡ್ದು ಒಗದ್ ಬಿಡುನು, ಬಂದಿದ್ ಬರ್ಲಿ.
ಅಮ್ಮ, ನನ್ನ ಯೋಚನೆ ಹೇಗೆ ತಗೊಂಡ್ಲ?
ಹಾ,
ನಿನ್ನ ವಚನ ಆದ್ರೂ ನನಗೆ ಬೇಕಮ್ಮ.
ಕೇಳಿದ್ರಿ ಏನಿದು ವಚನ ಕೊಟ್ಟು ಕಡಿಸ್ಕೊಳ್ಳೋದಂದ್ರೆ ಇಂಥದಕ್ಕನ ತಮ್ಮ ಏನ್ ಅಳಕಲತ್ತತಿ?
ಏನಮ್ಮ? ಅಲ್ಲಿ ಅಳಕಲಾತಮ್ಮ. ಹಾ ಹೇಳಮ್ಮ.
ಇಲ್ಲ, ನೀ ಮೂರ್ ಮಾತ್ನಾಗ ರುಂಡ ಕಡ ಕಡ್ತನಂದಿಲ್ಲ, ಅಕ್ಕಿ ಕೈಯಾಗ ವಚನ ಕೊಟ್ಟಿ, ಈಗ ನನ್ನ ವಚನ ನಿನಗೆ ಬೇಕ ಅಲ್ಲ ತಮ್ಮ?
ಹೌದ್ ನೋಡಮ್ಮ. ಕೊಟ್ಟ ನೋಡಮ್ಮ. ಹೌದ್ ನೋಡಮ್ಮ.
ನನ್ನ ವಚನ ಬೇಕ ಏನ?
ಏನಮ್ಮ, ಒಂದ ವೇಳೆ ನನ್ನ ತಾಯಿಯ ನಿನ್ನ ಮನೆಯಲ್ಲಿ ಸಿಕ್ಕರೆ
ಹ್ಮ್
ಏನ್ ಮಾಡ್ತಿ?
ಅಮ್ಮ, ನಿಮ್ಮ ಮನೆ ಮೂಗನ ಸವರಿಕೊಂಡು ಹೋತನಮ್ಮ.
ಏಯ್, ಒಂದೊಂದಕ್ಕೊಂದೊಂದು ಚಟ ಇರ್ತಾವ ನೋಡು. ಹರಿಯಾಗಿ ಒಂದೊಂದೊಂದು ಕುಡ್ಲ್ಯಾಕ ಹೋಗಿರ್ತಾವ ಮುಂಜಾನೆ ಉತ್ತಾರಿ ಇಳಿಸ್ಕೊಳಕತ್ತೇಳಿ. ಇದಕ್ಕೊಂದ್ ಚಟನ, ಬರೇ ಮಲಿ ಮೂಗು ಕೊಯ್ ಚಟ ಕಾಂತತಿ ಇದಕ್ಕೆ. ಏ ಚಟ್ಗೇಡಿ, ಮಲಿ ಮೂಗು ಬೇಡ, ಮಂದ್ಯಾಗ ಅಸಹ್ಯ ಆಕತಿ, ಮಾತಾಡ್ಲಕ್ ಸರಿ ಆಗುದಿಲ್ಲ.
ಇಲ್ಲಮ್ಮ.
ಬೇಕಾರ ಒಂದ್ ಕಾಲ್ ಕಡೆ ಹತ್ತಿ ಹೋಗು.
ಏ ಇಲ್ಲ ನೋಡಮ್ಮ,
ಯಾಕ ಮಲಿ ಮೂಗನ ಕಡೆ
ನಾ ಮಲಿ ಮೂಗನೆ ಸೌರವಮ್ಮ.
ಒಂದ್ ಕೆಲಸ ಮಾಡ, ನನ್ನ ಮನ್ಯಾಗ ಒಂಬತ್ತು ಮಂದಿ ಸಸ್ಯ ಅದಾರ, ಅವ್ರದ್ದು ಬಾಳ ಬಾಳ ಮದ ಬಂದೈತೆ ಅವ್ರಿಗೆ.
ಹಾ ಹಾ
ಯಾಕಿದ್ ಬೇಕಾದ ಹಾಕಿದ ಕೊಯ್ಯಾಕತ್ತಿ ಹೋಗು.
ಏನಮ್ಮ, ನಿನ್ನ ಸಂಸ್ಕಾರ ಮೂಗವನ್ನು ಕೈದಲಮ್ಮ. ನಿಂದ ಮುಗುದ್ರದಮ್ಮ, ನಿನ್ನ ಮೂಗನೆ ಕೊಯ್ತೇನೆ.
ಯಾಕೆ ನಾನು ಅಟ್ ಚಂದ ಅದ ಅನತಮ್ಮ.
ಹಾ
ಇರ್ಲಿ, ಕೊಯ್ತಿಲ್ಲ, ಹುಡುಕ್ಯಾಡ್ಕೊ ಹೋಗು ಮಗಳ ನೀನು.
ಹಾ ಕೊಯ್ತು ನೋಡಮ್ಮ. ಹಾ ಆಗಲಮ್ಮ, ಹುಡುಕಲ್ಲಮ್ಮ.
ಅಮ್ಮ ತಾಯಿ, ಅಮ್ಮ ತಾಯಿ,
ಹೋಗೋ ಊರ್ ನಾಯಿ, ಆ ಕಡೆ ಹೋಗೋ ನಾಯಿ.
ಏನತ್ತಮ್ಮ?
ನೀನಲ್ಲಿ ಅಮ್ಮ ನಾಯಿ ಅತ್ತ.
ನನ್ನ ತಾಯಿಗೆ ಬರಿಬೇಡತ್ತೇನಮ್ಮ?
ಇಲ್ಲ, ನೀನ ನಾಯಿ ಅಂದಿ, ನಾವು ಹೋಗ ನಾಯಿ ಎಲ್ಲ ನಿನಗ್ ಕಡ್ದು ಗಿಡ್ದಿತ್ತ ತರತಣ.
ಹ ಅಲ್ಲ, ನನ್ನ ತಾಯಿಗೆ ಹೋದ್ರತ್ತನಮ್ಮ.
ನಿಮ್ ತಾಯಿಗೆ ಹೋದ್ರತ್ತೆ
ಹೌದ್ ನೋಡಮ್ಮ. ಅಮ್ಮ ತಾಯಿ,
ಹೋಗ ಆಯಿ ಎದ್ದು
ಏನಮ್ಮ ನನ್ನ ತಾಯಿ ಸಿಗಲಿಲ್ಲಮ್ಮ ಮಾತಂಗಿ.
ಕಟ್ತಾರ ತಾಯಿ. ನಾ ಕಡಿತೀನಿ ನಿನಗೆ ತಾರ, ನಾ ಕಡಿತೀನಿ, ನಾ ಕಡಿತೀನಿ, ನಾ ಕಡಿತೀನಿ. ನಿನಗೆ ಕೊಡ್ಲೇಟ ಎತ್ತದಿಲ್ಲ, ನಾ ನಾ ಕಡಿತಾ ತಾಯಿ, ನಾ ಕಡಿತೀನಿ ತಾಯಿ.
ಏ ಏನಮ್ಮ
ತಾಯಿ ಏ ಏ ಏ ಏ ಏ ನನಗೆ ದುರ್ಗವ್ ಬಂದಾಳ ಮೇಯಾಗ. ಏ ನೀ ಮೊನ್ನೆ ಕೆಲಸ ತಪ್ಪು ಮಾಡಿ ಅಮಾಸಿ ದಿನ ನನಗೆ ಸಪ್ಪನ್ ಕಡಬ ತಂದಿ, ನೀ ಅದ್ರ ತುಪ್ಪದಾಗ ಕರ್ಕೊಂಡ್ ತಿಂದಿ. ಏ ಗದಡಿ, ಏ ನನಗೆ ಸೀರೆ ತಂದಾಳ ಮಾನ್ಯ, ಒಂದ್ ಗೇಣು ಉದ್ದ ತಾರ ಕಲಗ ಉಟ್ಕೊಂಡ್ ತಿರ್ಗಾಡ್ತಾಳ. ಆ ನೀನು ಬಿಡುದಿಲ್ಲ, ನನಗೆ ಏನ್ ತಂದ್ ಮಾಡಕ್ಕೆ? ಏ ನಾಲ್ಕಲ್ಲಿ ನೀನು ಕಾಣ್ಬೇಕಾಗಿ ತಂದು ಕೊಡು. ಸಾಕ ಅಲ್ರಿ, ಬರೇ ಅವನು ಕೊಡ್ಲಿ ಹಿಡಿದ್ನಿ, ಈ ನಮನಿ ಅಲ್ಲೋಲು ಕಲ್ಲಲ್ಲ ಆಗಂಗ ಮೈಯಾಗ ಬತ್ತು. ಇನ್ನು ಅವ್ರ ತಂಟೆಕ್ ಹೋದ್ರ ಗತಿ ಏನಿವ ವಾಲ್ಯ.
ಏನಮ್ಮ ಮಾತಂಗಿ, ಇನ್ನ ಒಂದು ಮಾತೈತ್ ನೋಡಮ್ಮ,
ಇನ್ನ ಇನ್ನ ಒಂದು ಕಡ ಐತೆನ?
ಐತ್ ನೋಡಮ್ಮ. ಅಮ್ಮ, ಒಂದ ವೇಳೆ ನಿನ್ನ ಮಗನ ಕೂಗಿಗೆ ಮರ ಬರದಿದ್ದರೆ ಅಮ್ಮ ನಿನ್ನ ಮಗನ ರುಂಡ ಆದ್ರೂ ಹೋತಮ್ಮ ತಾಯಿ.
ಭಯ ಅಗತ್ ಬರಲ್ಲ ಮೂವತ್ತು ಜನ.
ಏ ಎಲ್ಲ ಸಪಾಟಾಗೈತಿಲ್ಲ.
ಅಲ್ಲ, ನೀ ಕಾಲ್ವ ಯಾಕ ಕೊಟ್ಟು ಹಾಯಿ ಅವ ನನ್ ಕೋದಾನ.
ಹಾ ಏನತ್ತ? ಏನ್ ಕೋದಾನ?
ನಾನು ಮೂಕ ಮೂಗ
ನೋಡ್ತಾನಗಪ್ಪ ಜರ.
ಏನ್ ಗತಿ ಮಾಯವ್ವ,
ಎಲ್ಲ ಸಪೋಟಕ್ ಹೋದಲ್ಲ.
ಮೊದಲ ನನ್ನ ಗಂಡ ಸೇರೋಲಾಗಿದ.
ಏ
ನಾನು ಯಾವಾಗ ಕಾಗದ ಮಾಡಿ ಅಂತ ಕೂತಿದ್ದ ಅವ ನಾನು ಆಟ
ನಿನ್ನ ಕಾಗದಾರ ಕೊಡ್ತಾನ ಇನ್ನು.
ನಾ ಅದು ಚಲೋ ಇದ್ದಾಗ ನಾನು ಕಾಗದ ಮಾಡ್ಲಾಕ ನಿಂತಿದ್ದೀನಿ. ಮೂಗ್ ಕೊಯ್ಕೊಂಡ ನಾನು ಹೆಂಗ ತೋಟನ್ರಿ ಮನ್ಯಾಗ?
ಒಟ್ಟ ತಗೊಳಂಗಿಲ್ಲ ನೀನು.
ಏನ್ ಕಾಬ ಮಾಯಿಕ್ಯವ ಹೋಗಕ್ಕಾಯಿ ಯವ್ವ ನಾವ್ ಅಯ್ಯವ್ವ ಹಗುತ್ತ ಅಯ್ಯವ್ವ ಅಯ್ಯೋ ಯವ್ವ ಎಲ್ಲಿ ಮಕ್ಕಳ ಸೋನ್ಯಾನ ಆತೈತೆ ಹೋಗಯ್ಯಪ್ಪ.
ಏ ನಾ ಮಾಡಿಲ್ಲ, ನೀನ ಮಾಡಿದಿ ಬೆಳ್ತಾನ. ಏ ಅಕ್ಕ,
ಆಟ ಮಕ್ಕಳ ಏನ್ ಕಾಣತಿ ಯಾಯಮ್ಮ?
ಏ ಅಕ್ಕ, ಒಂದ್ ಕೆಲ್ಸ ಮಾಡಿ,
ಏನ ಏನ್ ಕೆಲಸ ಆತ ಮಕ್ಕತಿ ನೋಡಿ ಮೂಗ್ ಕೊಯ್ಯ ಏನಕ್ಕ ತಾಯ ಏನ್ ಬೇಕು?
ಅಲ್ಲಿ ತಾಯಿಯವ್ರಿಗೆ ಬೇಡ್ಕೊ. ಆ ಏನತ್ ಬೇಡ್ಕೊಲಿ?
ಹ್ಞೂ
ನಾನು ಮೂಗ್ ಕೂಡುವ ತಪ್ಪಾಗೈತಿ ನಿನಗ ಅಂದದತ್ತೇಳಿ ಬೇಡ್ಕೊ.
ಹೂವ ಮೂಗ್ ಕೊಯ್ಯ ಮೂಗ್ ಕುಕ್ಕಿ ಎಲ್ಲ ನಿನ್ನೂ ಕೊಯ್ಕೊಬೇಕಲ್ಲ ಮತ್ತ.
ಏ ನಾ ಏನೋ ಒಂದಿಲ್ಲ, ನೀನ ಮಾಡಿದಿ ಬೆಳ್ತಾನ, ಅದಕ್ಕ ನಿನ್ ಕೋದಾನ್ ರಂಡಿ.
ಅವ್ವ ಬಸಂಗಿಂಗಿ ಬಸಂಗಿಂಗಿ ಹಿಂಗ ಆಶ್ ಹಿಂಗ ಹೋಗಿ ಹಾಯಿ ನೀ ಸಿಗದಾಗ ನಂದು ಕೋದವ ಬಂದ.
ಹಾ ನಿನ್ ದಿನ ಜರಕ್ ಹೋದ ನಾವು.
ಹೋಗಕ್ಕ ಏನ ಮಾಹಿತಿ ಇವ ಕಾಬ ಇವ ನಾವು ಸುಮ್ಮ ಇದ್ದು ಮೂಗಿ ಇದ್ದಂಗೆ ಇಲ್ಲ ನಾವು ದ್ವಾಚ್ ಮಾಡ್ಕೊಂಡು ಕೂತು ನೀವೆಲ್ಲ ಮಾ ಕಾಬ ಮ ಕೋಸ್ಬಿಕ್ಕ
ಹೌದೇನ? ಏ ತಾಯಿಯವ್ರಿಗೆ ಬೇಡ್ಕೊ.
ಬೇಕೋ ಯಾ ಯವ್ವ ನೀ ಕಾಯ ನೀ ಒಂದು ಊಗ ಊರಾಗ ನಾಯಿ
ಹ್ಞೂ. ಏ
ನೋಡಿ ಎಲ್ಲಿ ಬಂಜಿ ಹೆಸರು ಹೆದಿತಿರತ್ತೆ ಘಟ ತುಂಬ ಬಂದೈತೆ.
ಏ ಎಲ್ಲಿ ಹೋಗಿಲ್ಲ ಬೆಳ್ತಾನ, ಇಲ್ಲೇ ಅದೀನಿ.
ಹ್ಞೂ ಇಲ್ಲ ಇಲ್ಲೇ ಇದ್ದ ಏನ್ ತುಳಿ ಚಾಲು ಹಾಸ ಮೂಗು
ಹಾ ಬೇಡ್ಕೊ ತಾಯಿಯವ್ರಿಗೆ. ನೀನು ಮೂಗ್ ನೋಡು.
ಅಮ್ಮ ಏನಾಯ್ತ ಏನಾಯ್ತ
ಹ್ಞೂ ಏನಾಯ್ತು ಬಾಳ ಅಯ್ಯವ್ವ ನನ್ನ ಕತ್ತಾನ ಗುಂಜಿ ನಿನ್ನ ಬೆನ್ನಿಗೆ ಬಿದ್ದು ನೀ ನನ್ನ ಬಗಲಾಗ ಹುಟ್ಟಿ ನೀ ನನ್ನ ತಂಗಿ ಅಂತ ತಿಳ್ಕೊ ಅಂತ ಹೇಳಿ ಮಗನ ಹಚ್ಚಿ ಮೂಕೋಸಿ ನನ್ನ
ನೋಡು ಮಾತಾಯಿ, ಒಂಬತ್ತು ದಿನ ಒಂಬತ್ತು ತಿಂಗಳ.
ಆ ಹ್ಞೂ
ಏನು ಮಾತಾಯಿ, ಒಂಬತ್ತು ತಿಂಗಳ ಒಂಬತ್ತು ದಿನ ಹತ್ತು ಹತ್ತು ಹೊತ್ತು ಅಂತ ಕಳ್ಳಕ್ಕೆಲ್ಲರ ಬೆಟಕ ಈ ಮಾತಾಗಿ ಡಣೆಯಲ್ಲಿ ಎದ್ದು ಬರೋದು ತಪ್ಪಾಗ್ಯದಮ್ಮ.
ಹೌದಾ ಯವ್ವ, ನೀ ಒಂಬತ್ತು ತಿಂಗಳ ಒಂಬತ್ತು ದಿನ ಹೆತ್ತು ಅಂತ ನೀ ಹೇಳಿ ನಮ್ಮವ್ವ ಮಣ್ಣಿ ಮಯ ದಬಕ್ಕಟ್ಟು ಒಗದ ನನ್ನ. ಹ್ಞೂ ಈಕಿ ಒಂಬತ್ತು ತಿಂಗಳ ಒಂಬತ್ತು ದಿನ ಹೆತ್ತು ಹೊತ್ತು ಹೊತ್ಕೋ ಹರ್ದಳತ್ತ. ನಮ್ಮವ್ವ ಏನು ಮನೆ ಮನೆ ಒಗದಾಳ ನನ್ನೇನು ನಾನು ಒಂಬತ್ತು ತಿಂಗಳ ಹರ್ದಾಳ.
ಹೌದಮ್ಮ. ಏನಮ್ಮ ಮಾತಾಯಿ, ನನ್ನ ಕಂದ ನಿನ್ನ ಮೂಕು ಒಯ್ದನಮ್ಮ.
ಹಾಂ ಕೊಯ್ದ ನೋಡಿಲಿ ಏನ್ ಇಟ್ಟ ಸಪಾಟ್ ಮಜಾನ್ ಅದ
ಏನಮ್ಮ ಮಾತಾಯಿ, ನಿನ್ನ ಗರ್ ಧರ್ಮ ನಿನ್ನ ಕರ್ಮ ನಿನ್ನ ಸಂಕಟ ಇರ್ಲಿ, ರತ್ನ ಭಂಡಾರ ಕೊಡ್ತಾರೆ ಎದ್ದು ಹೋಗಮ್ಮ.
ಏನ್ ನೋಡ್
ಏ ಅಕ್ಕ, ಮೂಗ್ ಬತ್ತ
ಆ ಹ್ಞೂ ಆಲೆ ಬರ್ಲಾತತಿ.
ನಿಂದ ಅಲ್ಲ ಅದ ಮೂಗ,
ಮತ್ಯಾರ್ದ?
ನೋಡ್ಕೊ ಚಂದ ಈ ಮುರ್ಕೊಂಡು.
ಹೌದ, ಬಾಳ್ ಕೆಂಪ್ ಕೆಂಪ್ ಕಾಣ್ಲತತಿ.
ಹಾ
ಯಾವ ಬಾಯಿನಿ ಈ ಮೂ ಈ ಮೂಗ್ ಎದ್ರದ್ ಕೊಟ್ಟಿನಿ.
ಏನಮ್ಮ ಏನಮ್ಮ ಈ ಸದ್ದ ನಿನ್ ಮಗು ನಿನ ಕೊಟ್ಟೇನಿ,
ಹ್ಮ್ ಹ್ಮ್
ಬೇಕಾದ್ರ ಕ್ವಾ ನೀನು.
ಬೇಕಾದ್ರೆ ಕ್ವಾಣಿನ ಮಗ ಕುರ್ಕೊಂಡು ಕೊಡ್ತೇನೆ ನೋಡು.
ವಾ ವಲ್ಯವ ಇಕ್ಕಿ ಹೇಳತ್ತಾಳ ನನಗ, ನಿನಗ ಬಂಗಾರ ಮೂಗ್ ಕೊಟ್ಟಾಳ ತಾಯಿ ಅಂತಂದಳು. ನಿನ್ನ ಮಗ ತೊಗರಿನ ಮೂಗ ಬಿಟ್ಟಿಲ್ಲ, ಇನ್ನು ಬಂಗಾರ ಮೂಗಾದ್ರೆ ಇವ್ರು ಮುಂಜಾನೆ ಅದ ನಾನು ರುಂಡನ ಕಡ್ಕೊಂಡು ಹೋಗ್ತಾರೆ ಇವ್ರೆಲ್ಲ ಕೂತು. ಬ್ಯಾಡವ, ನಾನು ಇದ್ದ ಮೂಗ್ ಇದ್ದಂಗೆ ಕೊಟ್ಟಿಲ್ಲ,
ಅಮ್ಮ ನೀನು ಇದ್ದ ಮಗು ಇದ್ದ ಕೊಟ್ಟೆ ನೋಡು.
ಅಮ್ಮ ತಾಯಾರ, ಅಲ್ಲಿ ಹಿಡಿದು ಇಲ್ಲಿ ಕೇ ಇಲ್ಲಿ ತಕ್ಕ ಮಾತಂಗಿಯರಿಗೆ ಬಂದಿರಿ.
ಏನಮ್ಮ ತಾಯಿ? ಹೌದಮ್ಮ.
ಮಾತಂಗಿ ಏನಾದ್ರೂ ಚಾರ್ಜ ಕೊಟ್ಟವ್ರ್ಲೆ?
ಏನಮ್ಮ ಚಾರ್ಜ ಕೊಡ್ಲನ ನೋಡಮ್ಮ ತಾಯಿ, ಹನ್ನೆರಡು ಅಮಾಸೆ ಹನ್ನೆರಡು ಹುಣಿವಿದಾಗ ಅಮ್ಮ ಹೋಳಿ ಹುಣಿಗೆ ಪರಡಿ ತುಂಬ ಚಾರ್ಜ್ ನೋಡಮ್ಮ.
ಹೌದ್ರಲೆ? ಹಾ ರೀ. ಎದಕ್ ಹೊಯ್ಕೊಲಕ್ರಿ?
ಅಮ್ಮ ಬಾಟ್ಲಿಗೆ ತುಂಬ ಚಾರ್ಜ್ ನೋಡಮ್ಮ ತಾಯಿ.
ಏನ್ರಿ ಮೊದಲ್ ನಂದ್ ಹಡ್ಲಿ ತುಂಬದ್ರಿ.
ಅಮ್ಮ ನಿಂದ ಹಾಟ್ಲಿಗೆ ತುಂಬಿದ
ಆಯ್ತ್ರಿ, ನಮ್ಮ ಅಕ್ಕ ಗಟ್ ಕೊಡ್ರಿ ಅಂತ.
ನನಗಂದಿಟ್ಟು ಕೊಡ್ರಿ.
ಅಮ್ಮ. ಮನೆಗ ಒಂಬತ್ತು ದಿನ ಬಂದದ ಬಾನಲ್ಲಿ ನೋಡಮ್ಮ.
ಹಾ, ಒಂಬತ್ತು ದಿನ ದೀಪ ಹಾಕ್ತಿರಿ ಅಲ್ರಿ ಮನೆ ಮ್ಯಾಗ ನೀವೆಲ್ಲ.
ಹೌದಮ್ಮ
ಅವ ಇವ್ರು ಕೊಟ್ಟ ಚಾರ್ಜ್ ನೋಡ್ರಿ ಅವು. ಹಾ ಇರ್ಲಿವ, ನಿಮ್ ಮಗನ ಕರ್ಕೊಂಡು ಹೋಗಿ ಬರ್ರಿ, ಮತ್ತೊಬ್ಬರ ಮನಿ ಕಡೆ ಅದು ಬಿಡ್ಬ್ಯಾಡ್ರಿ ಅಂತ ಉಡಾಳ್ ಹುಡುಗರ್ನ.
ಹೌದಮ್ಮ. ಅಮ್ಮ ಯಾಕ?
ಯಪ್ಪ.
ಆ ತಾಯಿನ
ತಾಯಿನ ಕರ್ದಲ ಕೈಯರ ಹಿಡ್ದಳ ರಾಮ ರಾಮ್, ಬೆಟ್ಟದ ದಾರಿ ತಾ ಹಿಡದಾನ ರಾಮ ರಾಮ್, ಗುಡ್ಡದ ದಾರಿ ತಾ ಹಿಡದಾನ ರಾಮ ರಾಮ.
ಕೈಯೇ
ಬೆಟ್ಟದ ದಾರಿ ತಾಯಿಡುದಾನ ರಾಮ ರಾಮ, ಗುಡ್ಡದ ದಾರಿ ತಾಯಿಡುದಾನ ರಾಮ ರಾಮ.
ಬೆಟ್ಟದ ಈ ದಾರಿ ಹಿಡ್ದಾಳು ರಾಮಲ್ಲ ರಾಮ ರಾಮ್, ಬೆಟ್ಟದಾಗ ಹೋಗಿ ನಿತ್ತೋ ರಾಮಣ್ಣ ರಾಮ ರಾಮ್, ಬೆಟ್ಟದಾಗ ಹೋಗಿ ನಿತ್ತೋ ರಾಮಣ್ಣ ರಾಮ ರಾಮ.
ಬೆಟ್ಟದಾಗೋಗಿ ನಿತ್ತ ರಮಣ್ಣ ರಾಮ ರಾಮ, ಬೆಟ್ಟದಾಗೋಗಿ ನಿತ್ತ ರಮಣ್ಣ ರಾಮ ರಾಮ.
ಬೆಟ್ಟದಾಗ ಹೋಗ್ಯಾರಲ್ಲಿ ನಿತ್ತಳು ರಾಮಲ್ಲ ರಾಮ ರಾಮ್, ಕೊಡ್ಲಿ ಎತ್ತಾನ ತಾಯಿನ ಕರ್ದಾನ ರಾಮ ರಾಮ್, ಕೊಡ್ಲಿ ಎತ್ತಾನ ತಾಯಿನ ಕರ್ದಾನ ರಾಮ ರಾಮ.
ಕೊಡ್ಲಿ ಇಟ್ಟಾನ ತಾಯಿನ ಕಡ್ದಾನ ರಾಮ ರಾಮ, ಕೊಡ್ಲಿ ಇಟ್ಟಾನ ತಾಯಿನ ಕಡ್ದಾನ ರಾಮ ರಾಮ.
ಕೊಡ್ಲೇರ ಎತ್ತಳ ತಾಯಿನ ಕರ್ದಲ ರಾಮ ರಾಮ್, ಬುಕ್ನಿ ಮಾಡ್ಯಾನ ಬುಟ್ಟಿ ತುಂಬ್ಯಾನ ರಾಮ ರಾಮ್, ಬುಕ್ನಿ ಮಾಡ್ಯಾನ ಬುಟ್ಟಿ ತುಂಬ್ಯಾನ ರಾಮ ರಾಮ.
ಬುಕ್ಣಿ ಮಾಡ್ಯಾನ ಬುಟ್ಟಿ ತುಂಬ್ಯಾನ ರಾಮ ರಾಮ, ಬುಕ್ಣಿ ಮಾಡ್ಯಾನ ಬುಟ್ಟಿ ತುಂಬ್ಯಾನ ರಾಮ ರಾಮ.
ಬುಕ್ನರೆ ಮಾಡಲ ಬುಟ್ಟೆರೆ ತುಂಬ್ಯಾನ ರಾಮ ರಾಮ್, ಬುಟ್ಟಿ ತುಂಬ್ಯಾನ ತೆಲ್ ಮೇಲೆ ಹೊತ್ತಾನ ರಾಮ ರಾಮ್, ಬುಟ್ಟಿ ತುಂಬ್ಯಾನ ತೆಲ್ ಮೇಲೆ ಹೊತ್ತಾನ ರಾಮ ರಾಮ.
ಬುಟ್ಟಿ ತುಂಬ್ಯಾನ ತಲೆ ಮೇಲೆ ಹೊತ್ತಾನ ರಾಮ ರಾಮ, ಬುಟ್ಟಿ ತುಂಬ್ಯಾನ ತಲೆ ಮೇಲೆ ಹೊತ್ತಾನ ರಾಮ ರಾಮ.
ಬುಟ್ಟೆರೆ ತುಂಬ್ಯಾನ ತೆಲ್ ಮೇಲೆ ಹೊತ್ತಾನ ರಾಮ ರಾಮ್, ಬೆಟ್ಟದಾಗ ಹೋಗಿ ಬುಟ್ಟಿ ಇಳ್ಬ್ಯಾನ ರಾಮ ರಾಮ್, ಬೆಟ್ಟದಾಗ ಹೋಗಿ ಬುಟ್ಟಿ ಇಳ್ಬ್ಯಾನ ರಾಮ ರಾಮ.
ಬೆಟ್ಟದಾಗೋಗಿ ಬುಟ್ಟಿ ಇಳ್ವ್ಯಾನ ರಾಮ ರಾಮ, ಬೆಟ್ಟದಾಗೋಗಿ ಬುಟ್ಟಿ ಇಳ್ವ್ಯಾನ ರಾಮ ರಾಮ.
ಬೆಟ್ಟದಾಗ ಹೋಗ್ಯಾರೆ ಬುಟ್ಟೆರೆ ಇಳ್ಬ್ಯಾನ ರಾಮ ರಾಮ್, ಕಡ್ಡಿ ಕೊರ್ದಾನ ಬೆಂಕಿ ಹಚ್ಚಾನ ರಾಮ ರಾಮ್, ಕಡ್ಡಿ ಕೊರ್ದಾನ ಬೆಂಕಿ ಹಚ್ಚಾನ ರಾಮ ರಾಮ.
ಕಡ್ಡಿ ಕೊರ್ದಾನ ಬೆಂಕಿ ಹಚ್ಚನ ರಾಮ ರಾಮ, ಕಡ್ಡಿ ಕೊರ್ದಾನ ಬೆಂಕಿ ಹಚ್ಚನ ರಾಮ ರಾಮ.
ಗಡ್ಡರೆ ಕೊರದಲ್ಲ ಪೆಂಕೆರೆ ಹಚ್ಚಳ ರಾಮ ರಾಮ, ಬೋರೆಡಿ ರಾಮನ ತಾಳತನ ರಾಮ ರಾಮ, ತಾಯಿ ತಾಯಿಯೆಂದು ತಾಳತನ ರಾಮ ರಾಮ.
ತಾಯಿ ತಾಯೆಂದು ತಾಳತಾನ ರಾಮ ರಾಮ, ತಾಯಿ ತಾಯೆಂದು ತಾಳತಾನ ರಾಮ ರಾಮ.
ಅಮ್ಮ ತಾಯಿ, ಬೆಟ್ಟದಲ್ಲಿ ಸುಟ್ಟ ಬೂದಿ ಆದೆನಮ್ಮ.
ಎಲ್ಲಿ ಹುಡುಕಲಿ ತಾಯಿ ನಿನ್ನ, ಅಗಲಿ ಹಾದಿ ನೀನ ನನ್ನ.
ಇಲ್ಲಿ ಹೋದಿ
ಎಲ್ಲಿ ಹುಡುಕಲಿ ದೇವಿ ನಿನ್ನ, ಅಗಲಿ ಹಾದಿ ನೀನ ನನ್ನ. ತಾಯಿ ಇಲ್ಲದೆ ತಬ್ಬಲಿ ಆಯ್ತೋ ಈ ನನ್ನ ಜೀವನ, ಈ ನನ್ನ ಜೀವನ.
ತಾಯಿ ಇಲ್ಲದ ತಪ್ಪು
ತಾಯಿ ಇಲ್ಲದೆ ತಬ್ಬಲಿ ಆಯ್ತೋ ಈ ನನ್ನ ಜೀವನ, ಈ ನನ್ನ ಜೀವನ.
ಎಲ್ಲಿ ಹುಡುಕಲಿ ಎಲ್ಲಮ್ಮ ತಾಯಿ ಅಗಲಿ ವಾದಿನಿ ನಮ್ಮನ, ಎಲ್ಲಿ ಹುಡುಕಲಿ ಎಲ್ಲಮ್ಮ ತಾಯಿ ಅಗಲಿ ವಾದಿನಿ ನಮ್ಮನ.
ಅಮ್ಮ ಅಮ್ಮ ತಾಯಿ,
ತಾಯಿ ಇಲ್ಲದ ತಬ್ಬಲಿ ಅದು ನನ್ನ ಜೀವನ, ಈ ನನ್ನ ಜೀವನ.
ಅಮ್ಮ ಅಮ್ಮ ತಾಯಿ,
ತಾಯಿ ಇಲ್ಲದ ತಬ್ಬಲಿ ಅದು ಈ ನನ್ನ ಜೀವನ, ಈ ನನ್ನ ಜೀವನ.
ನಿನ್ನ ಮಗನ ಆಗಲೇ ನನ್ನ ತಂದೆಯ ವಚನ ಕೊಟ್ಟಿದಂತೆ ನನ್ನ ತಂದೆ ಹತ್ತಿರ ಹೋಗಿ ನನ್ನ ತಾಯಿನನ್ನು ಮತ್ತು ಪುನರ್ಜನ್ಮ ಪಡೆದುಕೊಳ್ಳಬೇಕು. ನಮ್ಮನ್ನು ತಂದೆಯವರೇ, ತಮ್ಮ ಪಾದಕ್ಕೆ ವಂದನೆಗಳು.
ನಿನಗೆ ಮಂಗಳವಾಗಲಿ ಮೇಲೆ ಕೇಳು ಪರಶುರಾಮ.
ಏನು ತಂದೆಯವರೇ? ಅಪ್ಪ, ತಾವು ಹೇಳಿದಂತೆ ನನ್ನ ತಾಯಿನನ್ನು ಕರೆದುಕೊಂಡು ಬೆಟ್ಟದಲ್ಲಿ ಕಡಿದು ಸುಟ್ಟಾಕಿ ಬಂದೆ ತಂದೆಯವರೇ, ಸುಟ್ಟಾಕಿ ಬಂದೆ.
ಏನು ಪರಶುರಾಮ? ಶಾಬಾಸ್ ಭಾರ್ಗವ, ಶಾಬಾಸ್. ಏನು ಪರಶುರಾಮ, ಇನ್ನು ಮೇಲೆ ಬೇಕಾದ ಮೂರು ವರಗಳನ್ನು ಬೇಡು.
ಅಪ್ಪ, ಏನು ತಂದೆಯವರೇ, ಒಂದೇ ವರದಿಂದ ನನ್ನ ಮೂರ ಮಂದಿ ಅಣ್ಣ ತಮ್ಮಂದಿರನ್ನು ಸುಟ್ಟು ಬೂದಿ ಮಾಡಿದರೆ ಅವರನ್ನಾದರೂ ಪುನರ್ಜನ್ಮ ಕೊಡಬೇಕು ತಂದೆ.
ಏನು ಪರಶುರಾಮ, ಒಂದೇ ವರದಿಂದ ನಿನ್ನ ಮೂರು ಮಂದಿ ಅಣ್ಣ ತಮ್ಮನ್ನು ಬದುಕಿಸಿ ಕೊಡುತ್ತೇನೆ.
ಅಪ್ಪ,
ಹಿಂದಕ್ಕೆ ಹೊರಳಿ ನೋಡುವಂತ ನಾವು ಪರಶುರಾಮ.
ಆಗಲಿ ತಂದೆಯವರೇ. ಅಪ್ಪ, ಏಳನೇ ವರದಿಂದ ನಿಮ್ಮ ಸಿಟ್ಟೆಂಬ ಉರಿಗೆನ್ನ ನೇತ್ರ ಬಿಡಬೇಕು ತಂದೆಯವರೇ.
ಏನು ಪರಶುರಾಮ? ಏನು ಪರಶುರಾಮ, ಎರಡನೇ ವರದಿಂದ ನನ್ನ ಹತ್ತಿರ ಸಿಟ್ಟನ್ನು ಅಳೆದಿದ್ದೇನೆ.
ಅಪ್ಪ ತಂದೆಯವರೇ, ಅಪ್ಪ,
ಪರಶುರಾಮ,
ಮೂರನೇ ವರದಿಂದ ನನ್ನ ತಾಯಿನನ್ನು ಮತ್ತು ಪುನರ್ಜನ್ಮ ಕೊಡಬೇಕು ತಂದೆಯವರೇ, ಮತ್ತು ಪುನರ್ಜನ್ಮ ಕೊಡಬೇಕು ಅಪ್ಪ.
ಏನು ಪರಶುರಾಮ, ನಿಮ್ಮ ತಾಯಿನ ಬಿಟ್ಟು ಮಕ್ಕಳ ಮೂರು ವರಗಳನ್ನು ಬೇಡು.
ಅಯ್ಯೋ ಶಿವ ಶಿವ, ಅಪ್ಪ,
ಏನು ಪರಶುರಾಮ,
ನಿಮ್ಮ ಹತ್ತಿರ ವೇಕವಚನೋ ಇಲ್ಲವಾದರ ದೋವಚನೋ ತಂದೆಯವರೇ.
ಏನು ಪರಶುರಾಮ, ಮೂರನೇ ವರ್ಷ ನಾನು ನಿನ್ನ ತಾಯಿನ ಬದುಕಿಸಿ ಕೊಡ್ತೇನೆ.
ಅಪ್ಪ,
ಇನ್ನು ಮೇಲೆ ನಿಮ್ಮ ತಾಯಿನ ಕರೆದುಕೊಂಡು ಹಿರಿಯ ಗುಡ್ಡಕ್ಕೆ ಹೋಗಿ ಗುಡ್ಡದ ಮೇಲೆ ಗಂಚನ ಗುಡಿ ಕಡಿಸಿ ದಿನಾಳತ್ತ ಪೂಜೆ ಮಾಡಬೇಕು ಪರಶುರಾಮ.
ಹಾಗಲಿ ತಂದೆಯವರೇ. ತಂದೆಯವರೇ, ನೀವಾದರೂ ನಮ್ಮ ಸಂಕಟ ಬರಬೇಕು ತಂದೆಯವರೇ.
ಏನು ಪರಶುರಾಮ, ಏನು ಪರಶುರಾಮ, ನೀವು ಮುಂದೆ ಹೋಗುವಂತರಾಗಿ ನಾನು ಹಿಂದೆ ಬರುತ್ತೇನೆ.
ಅಪ್ಪ, ಹಾಗಲಿ ತಂದೆಯವರೇ.
ಆ ಸತ್ತುಳ ಎಲ್ಲಮ್ಮ ಸತ್ತಿಲ್ಲ ಕೆಟ್ಟಿಲ್ಲ ರಾಮ ರಾಮ, ಕಂದ ಹುಡ್ಕೊತ್ತ ತಾನಡದಾಳ ರಾಮ ರಾಮ, ಉದ ಉದನ್ನೊತ್ತ ಎದ್ದಾಳೆಲ್ಲಮ್ಮ ರಾಮ ರಾಮ,
ಉದ ಉದನುತ ಎದ್ದಳಲ್ಲಮ್ಮ ರಾಮ ರಾಮ, ಉದ ಉದನುತ ಎದ್ದಳಲ್ಲಮ್ಮ ರಾಮ ರಾಮ.
ಉದ ಉದ ಅನ್ನುತ್ತ ಎದ್ದಾಳ ಎಲ್ಲಮ್ಮ ರಾಮ ರಾಮ. ಅವಾಗ ರಮಣ್ಣ ತಾನೋಡ್ಯಾನ ರಾಮ ರಾಮ, ಅವಾಗ ರಮಣ್ಣ ತಾನೋಡ್ಯಾನ ರಾಮ ರಾಮ.
ಆವಾಗ ರಮಣ್ಣ ತಾನೋಡ್ಯಾನ ರಾಮ ರಾಮ, ಆವಾಗ ರಮಣ್ಣ ತಾನೋಡ್ಯಾನ ರಾಮ ರಾಮ.
ಅವಾಗ ರಮಣ್ಣ ತಾನೋಡಿ ಹೇಳ್ಯಾನ ರಾಮ ರಾಮ, ನಿನ್ನ ಮನಗ ತಿಳಿದಿಲ್ಲ ತಾಯೇ ರಾಮ ರಾಮ, ನಿನ್ನ ಮನಗ ತಿಳಿದಿಲ್ಲ ತಾಯೇ ರಾಮ ರಾಮ.
ನಿನ್ ಮೈಮ ನನಗ ತಿಳಿಲಿಲ್ಲ ತಾಯಿ ರಾಮ ರಾಮ, ನಿನ್ ಮೈಮ ನನಗ ತಿಳಿಲಿಲ್ಲ ತಾಯಿ ರಾಮ ರಾಮ.
ತಾಯಿನ ಕರೆದಾಳ ಕೈಯರ ಹಿಡ್ದಾಳ ರಾಮ ರಾಮ, ಗುಡ್ಡ ಏರ್ಯಾನ ಗುಡಿಯ ಕಡ್ಸ್ಯಾನ ರಾಮ ರಾಮ, ಗುಡ್ಡ ಏರ್ಯಾನ ಗುಡಿಯ ಕಡ್ಸ್ಯಾನ ರಾಮ ರಾಮ.
ಗುಡ್ಡ ಏರ್ಯಾನ ಗುಡಿಯ ಕಟ್ಸಾನ ರಾಮ ರಾಮ, ಗುಡ್ಡ ಏರ್ಯಾನ ಗುಡಿಯ ಕಟ್ಸಾನ ರಾಮ ರಾಮ.
ಗುಡ್ಡರೆ ಏರ್ಯಾನ ಗುಡಿಯರೆ ಕಡ್ಸ್ಯಾನ ರಾಮ ರಾಮ, ಗುಡಿಯಾಗ ತಾಯಿನ ಕೊಂಡರೀಶಾನ ರಾಮ ರಾಮ, ದಿನ ಏಳತ್ತ ಪೂಜೆ ಮಾಡ್ಯಾನ ರಾಮ ರಾಮ,
ದಿನ ಏಳತ್ತ ಪೂಜೆ ಮಾಡ್ಯಾನ ರಾಮ ರಾಮ, ದಿನ ಏಳತ್ತ ಪೂಜೆ ಮಾಡ್ಯಾನ ರಾಮ ರಾಮ.
ದಿನ ಏಳತ್ತ ಪೂಜೆ ಮಾಡ್ಯಾನ ರಾಮ ರಾಮ, ತನ್ನ ತಾಯಿ ತಾ ಕಳಸ ಬೆಳಗ್ಯಾನ ರಾಮ ರಾಮ.
ತನ್ನ ತಾಯಿ ತಾ ಕಳ್ಸ ಬೆಳಗಾನ ರಾಮ ರಾಮ, ತನ್ನ ತಾಯಿ ತಾ ಕಳ್ಸ ಬೆಳಗಾನ ರಾಮ ರಾಮ.
ಶುಕ್ರವಾರ ಸೌಭಾಗ್ಯ ಮಂಗಳವಾರ ನಿರ್ಭಾಗ್ಯ ರಾಮ ರಾಮ, ಅಂಗಳಕ ಬಾರ ಜಗದಂಬ ರಾಮ ರಾಮ, ಅಂಗಳಕ ಬಾರ ಜಗದಂಬ ರಾಮ ರಾಮ.
ಅಂಗಳಕ ಬಾರ ಜಾಗ ತಂಬ ರಾಮ ರಾಮ, ಅಂಗಳಕ ಬಾರ ಜಾಗ ತಂಬ ರಾಮ ರಾಮ.
ಅಂಗಳಕ ನೀ ಬಾರ ಜಗದಂಬ ಮಾಪುರ ರಾಮ ರಾಮ, ಮಂಗಲ ರುಚಿ ಬೆಳಗೆನ ರಾಮ ರಾಮ, ಮಂಗಲ ರುಚಿ ಬೆಳಗೆನ ರಾಮ ರಾಮ.
ಮಂಗಳಾರುತಿ ಬೆಳಗಿನ ರಾಮ ರಾಮ, ಮಂಗಳಾರುತಿ ಬೆಳಗಿನ ರಾಮ ರಾಮ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮಯ್ಯ
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ರಾಮನಿಗೆ.
ಜಯ ಮಂಗಲ.
ಆರುತಿ ಬೆಳಗುವೆನೆ ಹಿರಿಗುಡ್ಡದೆಲ್ಲ ಮಗೆ,
ಆರುತಿ ಬೆಳಗುವೆ ಹಿರಿಗುಡ್ಡದೆಲ್ಲವಗೆ,
ಆರುತಿ ಬೆಳಗುವೆನೆ ದತ್ತರಗಿ ಭಾಗ ಮಗೆ.
ಆರುತಿ ಬೆಳಗುವೆ ದತ್ತರಿಗೆ ಬಾಗಮಗೆ.
ಜಯ ಮಂಗಳ ಜಯ ಮಂಗಳ ಜಯ ಮಂಗಳ ತಾಯಿಗೆ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ತಾಯಿಗೆ.
ಆರುತಿ ಬೆಳಗುವೆ ಸವದತ್ತಿ ಎಲ್ಲವಗ,
ಆರುತಿ ಬೆಳಗುವೆ ಸವದತ್ತಿ ಎಲ್ಲವಗೆ,
ಆರುತಿ ಬೆಳಗುವೆ ಸವದತ್ತಿ ಎಲ್ಲವಗ.
ಆರುತಿ ಬೆಳಗುವೆ ಸವದತ್ತಿ ಎಲ್ಲವಗೆ.
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ದೇವಿಗೆ,
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ದೇವಿಗೆ,
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ದೇವಿಗೆ,
ಜಯ ಮಂಗಲ ಜಯ ಮಂಗಲ ಜಯ ಮಂಗಲ ತಾಯಿಗೆ.
ಜಯ ಮಂಗಲ. ಆ ಆ ಸದಾನಂದ ಶಕ್ತಿ ಬಾಯಿ ಕಾರ್ತಿ ಬುಧೋ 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 ಆಯುರಾದ ಬುಧೋ ಬುಧೋ ಬುಧೋ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಶಿವ ಮಹಾದೇವ.
ಹೋಗ್ನಿ.